ನಾಳೆ ಬೆಂಗಳೂರು ಕಾಂಗ್ರೆಸ್ ಶಾಸಕರು ಮಂತ್ರಿಗಳ ಸಭೆ. DCM DK ಸರ್ಕಾರಿ ನಿವಾಸದಲ್ಲಿ ಬೆಳಿಗ್ಗೆ ಈ ಸಭೆ ನಡೆಯುತ್ತೆ. ಬೆಂಗಳೂರು ಕಾಂಗ್ರೆಸ್ನ ಶಾಸಕರು ಮಂತ್ರಿಗಳ ಸಭೆ ಕರೆಯಲಾಗಿದೆ. DCM DK Shivakumar ಅವರ ನೇತೃತ್ವದಲ್ಲಿ ಸರ್ಕಾರಿ ನಿವಾಸದಲ್ಲೇ ಬೆಳಿಗ್ಗೆ 9 ಗಂಟೆಗೆ ಈ ಸಭೆ ನಿಗದಿಯಾಗಿದೆ. ಸಭೆಯಲ್ಲಿ ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಅಂತಿಮ ರೂಪ ಕೊಡುವ ಸಾಧ್ಯತೆ ಇದೆ. ಬೆಂಗಳೂರನ್ನ ಮೂರು ಪಾಲಿಕೆಯಾಗಿ ವಿಂಗಡಿಸುವ ಸಾಧ್ಯತೆ. ಹಳೆ ಬೆಂಗಳೂರು, ಮಹದೇವಪುರ, RR ನಗರ ಭಾಗವಾಗಿ ವಿಂಗಡಣೆಯಾಗುತ್ತಾ, ಇದೇ ಫೈನಲ್ ಆಗುತ್ತಾ ಅನ್ನೋ ಪ್ರಶ್ನೆ ಇದೆ. ಆ ಪ್ರಶ್ನೆಗೆ ನಾಳೆ ಉತ್ತರ ಸಿಗುವ ಸಾಧ್ಯತೆಯೂ ಕೂಡ ಇದೆ. ಈ ಭಾಗಗಳ ಪಾಲಿಕೆಗೆ ಪ್ರತ್ಯೇಕ ಹೆಸರಿಡುವ ನಿಟ್ಟಿನಲ್ಲೂ ಕೂಡ ನಾಳೆ ಸಭೆಯಲ್ಲಿ ಚರ್ಚೆಯಾಗುತ್ತೆ. ಸದ್ಯಕ್ಕೆ ಹೊಸ ಪ್ರದೇಶ ಅಥವಾ ನಗರದ ಗ್ರಾಮಾಂತರ ಅಥವಾ ಬಾಹ್ಯ ಪ್ರದೇಶ ಸೇರಿಸದೇ ಇರಲು ರಾಜ್ಯ ಸರ್ಕಾರ ನಿರ್ಧಾರವನ್ನು ತೆಗೆದುಕೊಂಡಿದೆ. 198 ವಾರ್ಡ್ಗಳನ್ನೇ ವಿಭಜಿಸಿ ಮೂರು ಪಾಲಿಕೆಯನ್ನ ನಿರ್ಮಾಣ ಮಾಡುವ ಸಾಧ್ಯತೆ ಇದೆ. 120 ದಿನಗಳ ಒಳಗಾಗಿ ಗ್ರೇಟರ್ ಬೆಂಗಳೂರು ಪಾಲಿಕೆ ರಚನೆ ಆಗುತ್ತೆ. ಈಗಾಗಲೇ ಅಧಿಸೂಚನೆಯನ್ನ ರಾಜ್ಯ ಸರ್ಕಾರ ಹೊರಡಿಸಿದೆ. ಈ 120 ದಿನಗಳಿದೆಯಲ್ಲ, ಈ 120 ದಿನಗಳ ಒಳಗಡೆನೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಜಾರಿಗೆ ಬರಬೇಕು ಅನ್ನೋದು ರಾಜ್ಯ ಸರ್ಕಾರದ, ಅದರಲ್ಲೂ ಪ್ರಮುಖವಾಗಿ ಬೆಂಗಳೂರು ನಗರಾಭಿವೃದ್ಧಿ ಸಚಿವರು ಆಗಿರುವಂತಹ DCM DK Shivakumar ಅವರ ಪ್ಲಾನ್ ಆಗಿದೆ. ಆ ನಿಟ್ಟಿನಲ್ಲಿ ಬೆಂಗಳೂರಿನ ಶಾಸಕರು ಮತ್ತೆ ಸಚಿವರುಗಳಿಂದ ಒಂದಷ್ಟು ಮಾಹಿತಿಯನ್ನ ಪಡಿತಾರೆ, ಸಲಹೆ ಸೂಚನೆಗಳನ್ನ ಪಡಿತಾರೆ. ಅದನ್ನ ಆಧರಿಸಿ ಅಂತಿಮವಾಗಿ ಸಭೆಯಲ್ಲಿ ಒಂದು ನಿರ್ಧಾರಕ್ಕೆ ಬರಲಿದ್ದಾರೆ.